ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನಲ್ಲಿ ಮುಂದುವರೆದ ಗೊಂದಲ. ಶಿಡ್ಲಘಟ್ಟ ಕಾಂಗ್ರೆಸ್ನಲ್ಲಿ ಮುಂದುವರೆದ ಗುಂಪುಗಾರಿಕೆ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ. ರಾಜೀವ್ ಗೌಡ ಬೆಂಬಲಿಗರಿಂದ ವಿರೋಧ. ಶಿಡ್ಲಘಟ್ಟ ಲೋಕಸಭೆ ಚುನಾವಣೆಯ ಉಸ್ತುವಾರಿ ರಾಜೀವ್ ಗೌಡರವರಿಗೆ ನೀಡುವಂತೆ ಒತ್ತಾಯ. ಮುಖಂಡರ ಎದುರೇ ಕಾಂಗ್ರೆಸ್ ಕಾರ್ಯಕರ್ತರ ಮಾತಿನ ಚಕಮಕಿ. ಕಾರ್ಯಕರ್ತರ ಸಮಾಧಾನಪಡಿಸಲು ಮುಂದಾದ ಸಚಿವ ಎಂಸಿ ಸುಧಾಕರ್. ಎಂಸಿ ಸುಧಾಕರ್ ವಿರುದ್ಧ ಮಾತನಾಡಲು ಮುಂದಾದ ರಾಜೀವ್ ಗೌಡ ಬೆಂಬಲಿಗರು. ಈ ವೇಳೆ ಗರಂ ಆದ ಉಸ್ತುವಾರಿ ಸಚಿವ ಬೈರತಿ ಸುರೇಶ್, ಸುಧಾಕರ್ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ, ಇವರು ನಿಮ್ಮ ಜಿಲ್ಲೆಯಲ್ಲಿರುವ ಇನ್ನೊಬ್ಬ ಸುಧಾಕರ್ ರೀತಿ ಅಲ್ಲ ಎಂದು ಕಿಡಿ. ಬಳಿಕ ಬೆಂಬಲಿಗರನ್ನು ಸಮಾಧಾನಪಡಿಸಿದ ಸಚಿವರಾದ ಸುಧಾಕರ್ ಹಾಗೂ ಬೈರತಿ ಸುರೇಶ್. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕರಡುಮಲೆಯಲ್ಲಿ ಘಟನೆ. ಕರಡುಮಲೆ ವಿನಾಯಕನಿಗೆ ಪೂಜೆ ಸಲ್ಲಿಸಿದ ನಂತರ ಶಿಡ್ಲಘಟ್ಟ ಕ್ಷೇತ್ರದ ಕಾರ್ಯಕರ್ತರ ನಡುವೆ ನಡೆದ ಜಟಾಪಟಿ.
ಪಕ್ಷದ ಪಕ್ಷದ ಅಭ್ಯರ್ಥಿ ಇವತ್ತು ಗೆಲ್ಲಬೇಕು. ವಿಧಾನಸಭೆ ಚುನಾವಣೆಯಲ್ಲಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಬಂಡಾಯ ಆಗಿರ್ತಕ್ಕಂಥದ್ದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಪಕ್ಷದ ಹೈಕಮಾಂಡು ಸೂಚನೆ ಕೊಟ್ಟಿದೆ, ರಾಜ್ಯದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಎಲ್ಲರೂ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಹಲವಾರು ಕ್ಷೇತ್ರಗಳಲ್ಲಿ ಬಂಡಾಯ ಇದ್ದಂಥವ್ರನ್ನ ಅವರು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಪಕ್ಷ ಇವತ್ತು ಲೋಕಸಭೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಇವತ್ತು ಇಲ್ಲಿಗೆ ನಿಲ್ಲೋದಿಲ್ಲ. ಈಗ ಸೋತಿದ್ದೀರಿ ನೀವು, ಇವತ್ತು ಶಿಡ್ಲಘಟ್ಟದಲ್ಲಿ ಸೋತಿದ್ದೀರಿ. ಇವತ್ತು ಕಾರಣಗಳು ಮತ್ತೊಂದು ನಾವು ಚರ್ಚೆ ಮಾಡೋದು ಬೇಡ. ಆದ್ರೆ ಪಕ್ಷ ನಾವು ಕಟ್ಕೊಂಡು ಹೋಗ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಮಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾರ್ಯಾರು ಬಂದ್ರೆ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಕೂಡ ರಾಜೀವ್ ಗೌಡರು ಇದ್ದ ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಕೆಪಿಸಿಸಿ ಅಧ್ಯಕ್ಷರು.
ರಾಜೇಗೌಡರು ಕೇಳಿನೇ ಮಾಡಿರೋದು ಇದೆಲ್ಲ. ತಾತನು ಎಮ್ ಎಲ್ ಸಿ, ಅವ್ರ ಅಪ್ಪನು M L A, minister, home minister, urban development. ನಾನು ಈಗ ಹಾಕಿದ್ದೀನಿ ನಿನ್ನೆ ಮೊನ್ನೆ ಮೂವತ್ತು ವರ್ಷಕ್ಕೆ ಮುಂಚೆ. ಅವರ ಅವ್ರ ಬಗ್ಗೆ ಇತಿಹಾಸ ಯಾರು ಮಾತಾಡ್ಬೇಕಾಗಿಲ್ಲ. ಮೈಂಡ್ your tongue. Sudhakar ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಆ ಸುಧಾಕರ್ ಅಲ್ಲ, ಈ ಸುಧಾಕರ್ ಬೇರೆ, ಆ ಸುಧಾಕರ್ ಬೇರೆ. ಈ ಸುಧಾಕರ್ ಡೈರೆಕ್ಟ್ ಸುಮ್ಮನೆ ಸರ್, ಒಂದು ನಿಮಿಷ. ಆಯ್ತು. ಏ ಸುಧಾಕರ್ ರಾಜೀವ್ ಜೊತೆಗೂಡಿ ನಾವು ಚುನಾವಣೆ ಮಾಡ್ತೀವಿ. ಸುಧಾಕರ ಇದು ಅಲ್ಟಿಮೇಟ್ ನೆಕ್ಸ್ಟ್ ಲೀಡ್ರು. ಅಲ್ಲಿ ನಿಮ್ಮ ಶಿಡ್ಲಘಟ್ಟಕ್ಕೆ ಲೋಕಲ್ಲು ನಿಮ್ಮ ರಾಜೀವ್ ಗೌಡ, ನಿಮ್ಮ ಜಿಲ್ಲೆಗೆ ಸುಧಾಕರ. ನಾನು ನಾನು ಸುಧಾಕರ್ ಲೀಡರ್ಶಿಪ್ ಬಗ್ಗೆ ಎಲೆಕ್ಷನ್ ಮಾಡೋದು.
ಪುಟ್ಟು ಅವರು ಕಾರ್ಯಕರ್ತರಾಗಿರ್ಬೇಕು ಹೊರತು ಲೀಡರ್ ಮಾಡಬೇಡಿ ದಯವಿಟ್ಟು.
ಸೀನಿಯರ್.
ಪುಟ್ಟುನ ಕಾರ್ಯಕರ್ತರ ತಗೋಬೇಕು, ಲೀಡರ್ ಮಾಡಬೇಡಿ.